ನಮಸ್ಕಾರ, ನುಡಿಜೇನು ಡಿಜಿಟಲ್ಗೆ ಸ್ವಾಗತ.
ಮೀಟಿಂಗ್ ಮಾಡಿದ್ದೇವೆ ನಾವು. ನೀವು CM ಕರಿಬೇಕಿತ್ತು, ಹಾಂ, DCM ಕರಿಬೇಕಿತ್ತು, ನಮ್ಮ ಲೋಕೋಪಯೋಗಿ ಇಲಾಖೆ PWD minister ಕರೆಸ್ಬೇಕಿತ್ತು. ಇದನ್ನು ಅವರು ಮಿಸ್ಟೇಕ್ ಮಾಡ್ಕೊಂಡು ಹೊತ್ತಾಕಿದ್ದಾರೆ ಇದನ್ನು. ಎಷ್ಟೋ ಕಡೆ ಆಗಿದೆ ಇದೇ ಥರ. ಮತ್ತು ಒಂದು ಹೇಳ್ತೇನೆ ಇವತ್ತು, ಏನು ನನಗೆ ಆರೋಗ್ಯ ಸರಿ ಇಲ್ಲ, ಬಟ್ ಒಂದು ಕಂಡೀಷನ್ ಹೇಳ್ತೇನೆ, ಯಾರಾದರೂ ಅಪ್ಪಿತಪ್ಪಿ ಈ ಬ್ರಿಡ್ಜ್ ಮೇಲಿಂದ ಇಲ್ಲೇನಾದರೂ ಕಾಂಕ್ರೀಟ್ ಹಾಕಿದರೆ ಹುಷಾರು ನೀವು. You are from that Podar. ಯಾರು ಪೋದಾರ್? ಯಾರು ಕರಿ ಅವನಿಗೆ ಅದೇ ಅಂತ ಕರೀತಾರೆ ಅದು ಸುಮ್ಮನೆ.
ಸತೀಶ್ ಅಣ್ಣ, ಅವರು ಇನ್ವಿಟೇಷನ್ ಮಾಡಿದ್ದೆಲ್ಲ ಏನಿಲ್ಲ, ಗೊತ್ತಾಯ್ತು ನಿಮಗೆ? ನಾವು ಕೇಳ್ಬೋದಲ್ಲ.
ಹೆಂಗೆ? ಯಾರಪ್ಪ? This people will do this job. I am telling you one thing, from this bridge you cannot use anything. If one truck is also loaded from here to here, I will stop the work.
Sir.
Okay. It is not fair, no? At least you have to put some advertisement and all these things, and you have to take the permission from the DC, DC authority and PWD minister, CM, Deputy CM.
Surendra, ಚೂರು ಹಿಂತಗ.
How many meetings we have did in Bengaluru? It is not fair, boss, what you are doing.
Sir.
Okay, stone ಮಾಡುವಾಗ Protocol ಒಂದಿರಬೇಕು.
ಹಿಂದೆ ಬರ ಹಿಂದೆ ಗುಡ್ಡು ಬರ್ತದೆ.
ಓಕೆ, ನಾನು ಹುಷಾರಿರ್ಲಿಲ್ಲ, ಆದರೂ ನಾನು ಇವತ್ತು ಇಲ್ಲಿ ಇದ್ದೇನೆ, ನಾನು ಬರ್ತೇನಲ್ಲ. ಇಂಥ ಒಂದು ಕೆಲಸಕ್ಕೆ ನಾವು ರಾತ್ರಿ ಬೀಚಿಗೆ ಬಂದಾಗ ನಾವು ಯಾರಿದ್ರು ನಿಮ್ಗೆ ಗೊತ್ತುಂಟಲ್ಲ? ರಾತ್ರಿ ಬೀಚ್ ಬಂದಾಗ ಯಾರು ಬಂದಿದ್ರು, ಯಾರು ವಿಸಿಟ್ ಮಾಡಿದಾರೆ ರೀ? 72 ದಿವಸ ಅಲ್ಲಿ ನಾನು ಡೆಡ್ ಬಾಡಿ ತೆಗಿಲಿಕ್ಕೆ ನೀರಲ್ಲಿ ಮುಳುಗಿದ್ದೇನೆ, ನನ್ನ ಆರೋಗ್ಯ ಹಾಳು ಮಾಡ್ಕೊಂಡಿದ್ದೆ ನಾನು.
ಹಿಂದೆ ಬರ ಸೂರ್ಯ.
ಅವಾಗ ಎಲ್ಲಿ ಹೋದ್ರಿ ಇವರು? ಎಷ್ಟೋ ಮೀಟಿಂಗ್ ಮಾಡಿದ್ವಿ ನಾವು, ಎಷ್ಟೋ ಮೀಟಿಂಗ್ ಮಾಡಿ ಇದ್ರ ಬಗ್ಗೆ ಚರ್ಚೆ ಮಾಡಿಕೊಂಡು ಇದನ್ನು ಮಾಡಲೇಬೇಕು ಅಂತ ಹೇಳ್ಕೊಂಡು ಕೂತ್ಕೊಂಡಿದ್ದೀವಿ ನಾವು. ಇದನ್ನು ಮಾಡದೆ ಇರ್ಲಿಕ್ಕೆ ಆಗ್ತದಾ?
ಸರ್, ಈಗ ಅವ್ರು ಬಹಿರಂಗ ಇದು Protocol ಅಲ್ಲ ಅಂತಿದ್ದಾರಲ್ಲ ಸರ್.
ಹಂಗಾರೆ ಅದು ಕಲ್ಲು ಕಾಣೋದು ಎಂಥದ್ದು? ಹಂಗೆ ತೆಗೆದು ತಕಪ್ಪ, ನೀನೇ ತೆಗೆದು ತಕ, ನಾ ತೆಗಿಲಿ? ನೀನು ಹೇಳಿದ ನಾ ತೆಗಿತೇನೆ,
ಆಯ್ತು ಸರ್, ತೆಗೀರಿ ಸರ್, ತೆಗೀರಿ.
ನೀ ಹೇಳ್ತೀಯಲ್ಲ,
ತೆಗೀರಿ ಸರ್.
ಹೌದಲ್ಲ? ನೀವು ಹೇಳ್ತೀರಲ್ಲ, ಮತ್ತೆ ಆಮೇಲೆ ನನ್ನ ಹೆಸರು ಹಾಕ್ಬೇಡಿ.
ಇಲ್ಲ ಇಲ್ಲ ಸರ್.
ಹಾಂ, ನಿನ್ನ ಹೆಸರು ಯಾಕೆ ಬಂದಿಲ್ಲ ಇವತ್ತು? ಹುಷಾರಿಲ್ವಾ?
ಟನಲ್ದಿಲ್ಲ.
ಹಾಂ, you are not called MLC.
ಟನಲ್ದಿಲ್ಲ, ಅದಕ್ಕೆ ಬರಲಿಲ್ಲ.
ಯಾರು? ವೆಂಕಟ್? ವೆಂಕಟ್
ಕಿಶನ್ ಲೋ. ಇದು ಬೈಟ.
ಸರ್, ಇದ್ರ ಬನ್ನಿ sir.
MLC also you are not called. <laughs> It is ಏನು ಗೊತ್ತುಂಟ, BJPಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಕಾಣ್ತದೆ.
ನೆನಪೇ ಇಲ್ಲ ಅವರಿಗೆ.
ಪಾಪ ಸುಧಾರಿಸ್ಕೊಳ್ಳಿ.
ಅಲ್ಲ, ನಾವು ಅದನ್ನೇ ಹೇಳ್ತೇವೆ.
ಕಿಶನ್ ಕ್ಯಾಮ್ರಾ ನಿಂತವಳು.
ಶಾಸಕರನ್ನು
ನಮಗೆ ನಾನು ಒಂದು ಹೇಳ್ತೇನೆ, ಡೆವಲಪ್ಮೆಂಟ್ನಲ್ಲಿ ನಾವು ಯಾವುದೇ ಥರದ್ದು ಮಾಡೋದಿಲ್ಲ ನಾವು.
ಸರ್, ಅದನ್ನು ಶಾಸಕರನ್ನು ನೆಗ್ಲಿಜೆನ್ಸ್ ಮಾಡಿದೆ ಕಂಪ್ಲೀಟ್ ಆಗಿ.
ಹೌದು, ಯಾಕೆ ಭಾಳಷ್ಟು ಶಾಸಕರನ್ನು ಮಾಡಿದ್ದಾರೆ. DC ಬರಬೇಕು, ನಮ್ಮ ಲೋಕೋಪಯೋಗಿ ಇಲಾಖೆ ಬರಬೇಕಿತ್ತು. ನ್ಯಾಷನಲ್ ಹೈವೇಯಿಂದ PD ಬಂದಿದ್ದಾರೆ. ಅವ್ರಿಗೆ ಕೇಳಿದೆ, ಅವರಿಗೂ ಹೇಳ್ತಾರೆ ನನಗೂ ಗೊತ್ತಿಲ್ಲ ಅಂತ ತಿಳ್ಕೊಂಡು.
ಸರ್, ಅವರೆಲ್ಲ Protocol ಪ್ರಕಾರ ಕರಿಬೇಕಿತ್ತು, ಇಲ್ಲ ಇದ್ರೆ ನಾವು ಇದು
It is not fair ಅಲ್ಲ.
ಕಿಶನ್ ಕ್ಯಾಮ್ರಾ ನಿಂತವಳು ದೋಸ್ತ.
ಮಾಡೋದಿಲ್ಲ ಅಂತ ಇದ್ರು.
ಸ್ವಲ್ಪ ಲೋಗೋ ತಿರ್ಸಿ ಸ್ವಲ್ಪ.
ಅವರನ್ನೇ ಕರಿಬೇಕು. ಇದು ಫೌಂಡೇಶನ್ ಅಲ್ಲ ನಿಮ್ಮ ಪ್ರಕಾರ?
ಅಂದ್ರೆ ನಾವು
ಅಲ್ಲ, ನೀನು ನನಗೊಂದು ಹೇಳಪ್ಪ ವೆಂಕಟ್, ತಪ್ಪು ತಿಳ್ಕೊಂಡು ಹೋಗಬೇಡ.
ಸರ್.
ಇದು Protocol ಪ್ರಕಾರ ಇಲ್ಲಿ ಅದು ಆಮೇಲೆ ನೋಡುವ. ಇದು ಇವತ್ತು ಮಾಡಿದ ಫೌಂಡೇಶನ್ ನಾವು ಹೌದು ಅಲ್ವ? ಮತ್ತು ಬ್ರಿಡ್ಜ್ನಲ್ಲಿ ನಾವು ಕೆಳಗೆ ಇಳಿದೇವಲ್ಲ ಮಾರ್ರೆ ಆ ದಿವಸ. ಹಾಂ, ನಿಮ್ಮ ಶಿರೂರಿನಲ್ಲಿ ಏನು ಮಾಡಿಲ್ಲ ನಾವು?
ಮುಂದೆ ನೋಡಿ ಸರ್. ಸರ್ ಮುಂದೆ
ಸರ್ ಮುಂದೆ ನೋಡಿ ಸರ್, ಮುಂದೆ ನೋಡಿ ಸರ್.
ಶಿರೂರಿನಲ್ಲಿ ನೋಡಿದ್ರಲ್ಲ. ಹಾಂ, ಇದೇ ಪತ್ರಕರ್ತರಿಗೂ ನಿಮಗೆ ಪತ್ರಕರ್ತರಿಗೂ ಒಳಗೆ ಬಿಡ್ತಿದ್ದಾಗ ನಾವು ಹೋಗಿ ಜಗಳ ಮಾಡಿದ್ದೀವಿ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹತ್ರ, ಮಂಕಾಳು ವೈದ್ಯ ಹತ್ರ.
ನೀ ಅಲ್ಲಿ ಆಚೆ
ನಾನು ಹಾಳಾಗಿದ್ದೇನೆ. ನನಗೆ ಆವಾಗ ಅವರು ಸಂಬಂಧ ಇಲ್ಲ. ನನಗೇನು ಗೊತ್ತುಂಟ, ನಿಮ್ಮ ವಾಹಿನಿ ಮುಖಾಂತರ ಎಲ್ಲ ಕಡೆಗೆ ಬರಬೇಕು. ಬಂದರೆ ಮಾತ್ರ ಜನರಿಗೆ ಗೊತ್ತಾಗೋದು, ಸರ್ಕಾರದ ಮಟ್ಟಿಗೆ ಗೊತ್ತಾಗೋದು. CMಗೆ ಒಂದು ಹೇಳಬೇಕಿತ್ತು, ಡೆಪ್ಯೂಟಿ CMಗೆ ಒಂದು ಹೇಳಬೇಕಿತ್ತು, ಸತೀಶ್ ಜಾರಕಿಹೊಳಿ ಸರಿಗೆ ಹೇಳಬೇಕಿತ್ತು, ಈ ಥರ ಮಾಡ್ತಾ ಇದ್ದೇವೆ ಅಂತ. ನಾನೀಗ ಮನೇಲಿ ಬಂದಿದ್ದೇನೆ ಅಂತ ತಿಳ್ಕೊಂಡು, ನಿನ್ನೆ ಬಂದಿದ್ದೆ ಅಂತ ತಿಳ್ಕೊಂಡು ಇಲ್ಲಿ ಬಂದೆ. ನನಗೆ ಇವತ್ತು ಬೆಳಿಗ್ಗೆ ಹೇಳಿದರು ಅವರು, 8:30 9 ಗಂಟೆಗೆ ಹೇಳಿದರು. ನನಗೂ ಆಶ್ಚರ್ಯ ಆಯಿತು. ಇಷ್ಟು ದೊಡ್ಡದು ಪೇಪರ್ ನೋಡಿದೆ, ಪೇಪರ್ನಲ್ಲೂ ಎಲ್ಲೂ ಇಲ್ಲ. ಆ ಥರ ಮಾಡಬಾರ್ದು.
ಅಲ್ಲ, ಈಗ ಇದು ತಪ್ಪು.
ಇಷ್ಟೆಲ್ಲ ಬಿಟ್ಟು ಯಾಕೆ ಮಾಡಿದ್ರಿ
ನಾನು ನಿಮ್ಗೆ ಒಂದೇ ಒಂದು ಮಾತು ಹೇಳ್ತೇನೆ, ಇದು ತರಾತುರಿಯಲ್ಲೇ ಹಾಳಾಗೋದು ಇನ್ನು ಮುಂದೆ. ಈ ಬ್ರಿಡ್ಜ್ ನೋಡಿ, ಈ ಬ್ರಿಡ್ಜ್ನಲ್ಲಿ ನೀವು ಸ್ಕೂಟರ್ ಓಡಿಸಿ ನೋಡಿ, ನೀವು ತೇಲ್ದಂಗೆ ಆಗ್ತಾಯಿದೆ. ಬ್ರಿಡ್ಜು ಭಾಳಷ್ಟು ನಾನು ಹೇಳ್ತೇನೆ, ಹಾಗ್ ಅಂತಾರೆ, ಹಾಗಿಂಗ್ ಕಂಡೀಷನಲ್ಲಿ ಹಿಂಗಿದ್ರೆ ಸ್ಯಾಗಿಂಗ್ ಅಂತಾರೆ.
ಕಿಶನ್ ಕ್ಯಾಮ್ರಾ ಸ್ವಲ್ಪ ಹಿಂತವಳು ದೋಸ್ತ.
ಓಲ್ಡ್ ಸ್ಯಾಗಿಂಗ್ ನಡೀತಿದ್ದು ಹಾಗಿಂಗ್, ಇದು
ನೀ ಸ್ವಲ್ಪ ಮುಂದೆ ಬಾ ಮಂಜು. ಸರಿ
ಇದೆ ಗಿರೀಶ್ನ ಕ್ಯಾಮ್ರಾ ಇದೆ ದೋಸ್ತ, ನಾ ಮುಂದೆ ಬಂದರೆ.
ಅಲ್ಲಾಡ್ತದೆ, ವೈಬ್ರೇಟ್ ಮಾಡ್ತಾಯಿದೆ. ಅದಕ್ಕೆ ಅದನ್ನು ಎರಡು ಸೈಡ್ ಇದನ್ನು ಗೋಡೆಯನ್ನು ಮಾಡಿಸ್ಬೇಕು.
ಸಾಕಾ
ಕರೆಂಟ್ ಎಲೆಕ್ಟ್ರಿಸಿಟಿ ಅವರು ಇನ್ನೂ ತನಕ ಪ್ರೊವಿಷನ್ ಮಾಡಿಲ್ಲ. ಈಗ ಎಂತ ಮಾಡ್ತಾರೆ ಪ್ರೊವಿಷನ್? ಅದಕ್ಕೆ ಬ್ರೆಕೆಟ್ ಇಡಬೇಕಿತ್ತು. ಪೇಂಟಿಂಗ್ ನೋಡಿ, ಗೋವಾದಲ್ಲಿ ಪೇಂಟಿಂಗ್ ನೋಡಿ, ಒಂದೊಂದು ಬ್ರಿಡ್ಜನ್ನು ನೋಡೋದಿದ್ರೆ ಗೋವಾದಲ್ಲಿ ನೋಡ್ಬೇಕು ನಾವು.
ಸರ್? ಲೋಗೋ ತಿರ್ಸಿ.
ಅಲ್ಲ ಸರ್, ಅದು ಕಾರಣ ಏನು ಅಂತ ಹಿಂಗೆ ಮಾಡಲಿ?
ಸರ್? ಲಾಸ್ಟ್ ಟೈಮ್ ಬ್ರಿಡ್ಜ್ ಸೇಫ್ ಇಲ್ಲ ಅಂತ ಹೇಳಿದ್ರಿ, ಅದು ಬಿರುಕು ಬಿದ್ದಿತ್ತು ಅದು ಟೈಮ್ ಅದು ಹೇಳಿದ್ರಿ,
ನಾನು ಯಾವಾಗಲೂ ಹೇಳಿದ್ದೇನೆ, ಯಾವಾಗ ಹಿಂದೆ ಹೇಳಿಲ್ಲ, ಯಾವಾಗ ಹೇಳಿಲ್ಲ ಹೇಳಿ. ನಾನು ಮತ್ತೆ ಬಿಣಿಗಾ ಬ್ರಿಡ್ಜ್ ಹತ್ರ, ಬಿಣಿಗಾದಲ್ಲೂ ಕಲ್ಲು ಬೀಳ್ತದೆ ಅಂತ ಹೇಳಿದೆ. ಸ್ಟಾಪ್ ಮಾಡಿದ್ರೆ ಅದು ಈಗ ಒಂದು 5-6 ಜನ ಆದರೂ ಹೋಗ್ತಿದ್ರು ಆ ಕಲ್ಲಿನಿಂದ. ಬಿತ್ತ. ನಾನು ಹೇಳಿದ್ದೀನಿ, ಎರಡನೇ ದಿವಸ ಕಲ್ಲು ಬಿತ್ತು. DC ಅವರಿಗೆ ಹೌದು, DC ಅವರು ಆದರೂ ಒಂದು ಹೇಳಿದಕ್ಕೆ ಒಂದು ರೆಸ್ಪೆಕ್ಟ್ ಕೊಟ್ಟು ಆ ದಿವಸ ಇವ್ರು ಹುಗಾರು ಬಿಗಾರು ಪಾಪ ಎಲ್ಲ ಇದ್ರು, ಬಂದ್ ಮಾಡಿದ್ರಲ್ಲಪ್ಪ.
ಇದು ಡೇಂಜರ್ ಇದೆ ಅಂತ ಹೇಳಿ.
ಹಾಂ, ಅವತ್ತೇ ಬಂದ್ ಮಾಡಿದರು. ಇದು ಎರಡನೇ ದಿವಸ ಕಲ್ಲು ಬಿದ್ದಿದ್ದಲ್ಲಪ್ಪ.
ನಾವು ಅಲರ್ಟ್ ಇದ್ದೇವೆ ಅಂತ.
ಒಂದು ತಾಸು.
ಒಂದು ತಾಸಿನಲ್ಲಿ ಕಲ್ಲು ಬಿದ್ದಿದೆ. ಕೇಳಿ, ನಾನು ಸುಳ್ಳು ಯಾಕೆ ಹೇಳಬೇಕು? ನಾವು ಸ್ಟಡಿ ಮಾಡಬೇಕು, ಅರ್ಥ ಆಯ್ತು ನಿಮ್ಗೆ ಹೇಳಿದ್ದು. ಮತ್ತು ಏನಾಗಿದೆ, ಮೊದಲಿಂದೇ ರೋಡನ್ನು ಮಾಡ್ತಾಯಿದ್ದಾರೆ. ಆವಾಗ ಪಾಪ ಶಾಸಕಿ ಹೇಳಿದರು, ಓ ಅಂದರೆ ಏನು ಮೊದಲಿಂದೇ ರೋಡ್ ಮಾಡಿದ್ರು ಅಂತ ಹೇಳಿದ್ರೆ ಅದು ಮೊದಲೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಂತ ಹೇಳಿದ್ರು. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತು BJP ಸರ್ಕಾರ ತೊಗೊಂಡು ಕೂತ್ರೆ ನಮ್ಮ ಅಪ್ಪ ಅಮ್ಮ ಸತ್ತರೆ ಯಾರಿದ್ದಾರೆ ಇದಕ್ಕೆ? ಯಾರಾದರೂ ಇದ್ದಾರಾ? ಅಷ್ಟೇ ಅಲ್ಲ, ಪಾಪ ಅವರಿಗೆ ಎಷ್ಟು ಒಂದು 200-300 ಕೇಸ್ ಆಗಿದ್ದಾವೆ ಕೇಳಿ, ಡೆತ್ ಕೇಸ್. ಅದು ಸ್ವಲ್ಪ ಕಷ್ಟದಲ್ಲಿದೆ. ಆದ್ದರಿಂದ ನಾನು ಇವತ್ತು ಹೇಳ್ತೇನಲ್ಲ, ಇವತ್ತು ಅವ್ರು ಮಾಡಿದ್ದಾರೆ ಮಾಡಲಿ, ದೇವರು ಒಳ್ಳೆ ಮಾಡಲಿ. ನಮ್ಗೆ ಹಂಗೆ, ನನಗಂತೂ ಹಾಗೆ ನಾವು ನೋವಿಲ್ಲ, ಆದರೆ ಒಂದು ಸಿಸ್ಟಮ್ ಮೇಂಟೈನ್ ಮಾಡಬೇಕು.